ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ನಿನ್ನೆ ಹೇಳ್ದಂಗೆ ವೀಡಿಯೋಸ್ ತುಂಬ ಇದೆ, ಆದರೆ ಯಾವುದು ಎಡಿಟಿಂಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಅದರಿಂದಾಗಿ ವೀಡಿಯೋಗಳು ಯಾವುದು ಬಿಡ್ತಾ ಇರಲಿಲ್ಲ. ಇದು ತುಂಬ ಹಳೆಯ ವಿಡಿಯೋ. ಆ ಟೈಮಲ್ಲಿ ರೆಡಿ ಆಗ್ತಾಯಿದ್ನಲ್ಲ, ತುಂಬ ಖುಷಿಯಿಂದ ರೆಡಿ ಆಗ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅಪ್ಪ ಅದು ಯಾವ ಟೈಮಲ್ಲಿ ಹಂಗನ್ನೋ, ನೆಕ್ಸ್ಟು ನಾನು ರೆಡಿ ಆಗದೇ ಇರೋಂಗೆ ಆಗೋಯ್ತು. ಆ ಟೈಮಲ್ಲಿ ಈ ವಿಡಿಯೋ ಮಾಡಿದ್ದು. ನೆಕ್ಸ್ಟು ಸ್ಯಾರಿ ಉಟ್ಟಾಗ ನಿಮಗೆ ಇದೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದರಿಂದಾಗಿ ಇವತ್ತು ಮಾಡೋಣ, ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು ಇವತ್ತು ಕೊಡ್ತಾಯಿದ್ದೀನಿ ನೋಡಿ. ಇವತ್ತು ಈ ಸೀರೆ, ಅದೇ ಈ ಸೀರೆ ಉಟ್ಕೊಬೇಕು ಅಂತ ಅವತ್ತು ತುಂಬ ಉಟ್ಕೊಂಡೆ ಉಟ್ಕೊಂಡೆಲ್ಲ ರೆಡಿಯಾಗಿದ್ದೆ. ಈ ಈಗ ನೆಕ್ಲೆಸ್ ತೋರಿಸಿದ್ರಲ್ಲ, ಅದು ತುಂಬ ಇಷ್ಟಪಟ್ಟು ನಾನು ತೊಗೊಂಡಿರೋ ನೆಕ್ಲೆಸ್ಸು ಸ್ಟೋನ್ದು. ಹೇಳ್ಬೇಕಂದ್ರೆ ಸ್ಟೋನ್ದು ನೆಕ್ಲೆಸ್ ತೊಗೊಂಡ್ರೆ ವರ್ತಿಲ್ಲ, ಚಿನ್ನ ಇರಬೇಕು, ಇದೆಲ್ಲ ವೇಸ್ಟೇಜ್ ಎಲ್ಲ ಹೋಗುತ್ತೆ, ಸ್ಟೋನ್ದು ಇದೆಲ್ಲ ಹೋಗುತ್ತೆ ಅಂತ ಎಲ್ಲ ಹೇಳೋರು. ಆದರೆ ಏನೋ ನಂಗೆ ತುಂಬ ಇಷ್ಟ ಆಯಿತು ಅಂತ ತೊಗೊಂಡೆ. ಈ ವಾಲೆ ಇದೆಯಲ್ಲ, ಈ ವಾಲೆ ಬಂದು ನನ್ನ ಮದುವೆ ಟೈಮಿಂದು, ನನ್ನ ಮದುವೆ ಆದಾಗ ಮಾಡಿಸಿರೋ ವಾಲೆ ಇದು. ಸುಮಾರು ಇಪ್ಪತ್ತೈದು ವರ್ಷ ಆಯಿತು ನೋಡಿ ಈ ವಾಲೆ ಹಾಕೊ ವಾಲೆ ತೊಗೊಂಡು, ನನ್ನ ಮದುವೆ ಟೈಮಿಂದು ಈ ರೀತಿ ಮಾಡಿಸಿದ್ರು ಹ್ಯಾಂಗಿಂಗ್ಸು. ತುಂಬ ಇಷ್ಟಪಟ್ಟಿದ್ದೆ ನಾನು. ಮದುವೆದು ಆ ಹ ಆವಾಗಿಂದು ಅಂದಾಗ ಅದೆಲ್ಲ ಒಂಥರ ನೋಡೋಕ್ಕೆ ಚೆಂದ ಅಲ್ವಾ. ಮತ್ತು ಈ ಉಂಗುರ ಬಂದು ನನ್ನ ಎಂಗೇಜ್ಮೆಂಟ್ ಉಂಗುರ ನೋಡಿ, ಇದು ಎಂಗೇಜ್ಮೆಂಟ್ ಉಂಗುರ. ಅದು ತುಂಬ ಇಷ್ಟ, ನನಗೆ ತುಂಬ ಇಷ್ಟ ಆಯಿತು. ತುಂಬ ಯುನೀಕಾಗಿದೆ, ಒಂಥರ ಹೊಸ್ದಾಗಿ ಹೊಸ ಸ್ಟೈಲ್. ಆಗ ಆಗಿನ ಕಾಲದಲ್ಲಿ ಇಪ್ಪತ್ತೈದು ವರ್ಷದ ಹಿಂದಿನ ಮಾತು ನೋಡಿ. ಆದರೆ ಇವಾಗ ಬೆರಳು ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಲ್ಲ ನೋಡಿ, ಇಷ್ಟಕ್ಕೆ ಹೋಗೋದು, ಫುಲ್ಲು ಹೋಗ್ತಾ ಇಲ್ಲ, ಬೇಜಾರಾಗುತ್ತೆ. ನೋಡೋಣ, ಆದಷ್ಟು ಸಣ್ಣ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ನೋಡಿ, ಅದಕ್ಕೆ ಆ ಜು ಯಾವುದು ಇದು ಮಾಮೂಲಿ ಗೊತ್ತಲ್ಲ, ಇದು ರೋಲ್ಡ್ ಗೋಲ್ಡು, ಅದೆಲ್ಲ ಚಿನ್ನದ್ದು. ಈಗ ಹೇಳ್ಬೇಕನ್ನ ಆ್ಯಕ್ಚುಲಿ ಇದನ್ನು ಹಾಕೋಣ ಅಂತ ಇದ್ದೀನಿ, ಈ ಸೀರೆಗೆ ಇದನ್ನು ಹಾಕೋಣ ಅಂತ ಇದ್ದೀನಿ. ಇನ್ನೇನು ಹೇಳೋದು ನೋಡಿ, ಆವಾಗ ಮಾತಾಡಬೇಕು ಅಂದರೆ ಚೆನ್ನಾಗಿರೋದು, ಮಾತಾ ವಾಯ್ಸ್ ನೋಟ್ ಕೊಟ್ಬಿಡ್ಬೋದು. ಈ ವಾಯ್ಸ್ ಎಲ್ಲ ವೀಡಿಯೋ ಮಾಡಿಕೊಂಡು ವಾಯ್ಸ್ ನೋಟ್ ಕೊಡಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ನಮಗೇನು ಮಾತಾಡಬೇಕು ಅನ್ನೋದು ತೋರಿಸಲ್ಲ. ನೋಡಿ, ಹೀಗೆ ರೆಡಿ ಆಗಿದ್ದೆ ಆವಾಗ.
ನೋಡಿ, ಈ ರೀತಿ ಸೀರೆ ಉಟ್ಟಿದ್ದೀನಿ, ತುಂಬ ಇಷ್ಟ ಆಯಿತು ಸೀರೆ, ಈ ರೀತಿ ಉಟ್ಟಿದೆ. ನೋಡಿ, ನನ್ನ ಮದುವೆದು ವಾಲೆ ಹಾಕ್ಕೊಂಡಿದ್ದೀನಿ, ಈ ರೀತಿ ಕಾಣಿಸುತ್ತೆ. ಆದರೆ ಸೈಡಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ವಾಲೆ. ಅದೇ ನೋಡಿ ಎಷ್ಟು ಸೈಡಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಇಷ್ಟ ಆಗುತ್ತೆ. ಆದರೆ ನೋಡಿ, ಸ್ಟ್ರೈಟಾಗಿತ್ತು ಅಂದರೆ ಕೆನ್ನೆಗೆ ಕಚ್ಕೊಂಡಂಗಿರುತ್ತೆ, ನೋಡಿ ಕಾಣಿಸೋದೇ ಇಲ್ಲ. ಅದಕ್ಕೆ ನನಗೆ ಈ ಥರ ವಾಲೆ ಅಂದರೆ ಇಷ್ಟನೇ ಆಗ್ತಾಯಿಲ್ಲ. ಅದು ವೀಡಿಯೋ ಮಾಡ್ತೀನಲ್ಲ, ವೀಡಿಯೋ ಮಾಡೋ ಸಲುವಾಗಿ ನನಗೆ ಜುಮ್ಕಿನೇ ಇವಾಗ ಇಷ್ಟ ಆಗೋದು. ಈ ಥರ ವಾಲೆ ಇವಾಗ ಇಷ್ಟ ಆಗ್ತಿಲ್ಲ. ಅದಕ್ಕೆ ನಾನು ಇದನ್ನು ಜಾಸ್ತಿ ಬಳಸೋದೇ ಇಲ್ಲ. ನಾನು ಆ್ಯಕ್ಚುಲಿ ಯಾವುದೋ ಒಂದು ಟಿಕ್ಟಾಕಲ್ಲೇನೋ ಒಂದು ಹಾಡಿಗೇನೋ ಇದನ್ನು ಯೂಸ್ ಮಾಡಿದ್ದೀನಿ ಅನಿಸುತ್ತೆ ಅಷ್ಟೇ ವಾಲೆನ. ಇನ್ಯಾವುದಕ್ಕೂ ನಾನು ಇದು ಬಳಸಲೇ ಇಲ್ಲ. ಆ್ಯಕ್ಚುಲಿ ನಾನು ಎಲ್ಲೂ ಬಳಸಲ್ಲ, ಸುಮ್ಮನೆ ಮನೇಲಿ ಶೋಗಿಟ್ಕೊಂಡಿದ್ದೀನಿ. ಮತ್ತು ಇದು ನೋಡಿ, ಈ ವಾಲೆ ಬಂದು ನಾನು ಯಾವಾಗಲೇ ನೆಕ್ಲೆಸ್ ತೋರಿಸಿದ್ನಲ್ಲ, ಆ ನೆಕ್ಲೆಸ್ಸದು ಜೋಡಿ ನಂಗೆ ತುಂಬ ಇಷ್ಟ. ಇದು ಅಷ್ಟೇ. ಈಗ ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ನಾನು ಯಾಕೆ ಗೊತ್ತಾ ಮಾತಾಡ್ತಾ ಇಲ್ಲ ಅಂದರೆ, ನನ್ನ ಮಗ ನಿದ್ದೆ ಮಾಡ್ತಿದ್ದ ಆ ಟೈಮಲ್ಲಿ ನಾನು ಮಾತಾಡೋಕ್ಕೋದ್ರೆ ಇನ್ನೂ ಇದು ಮಾಡ್ತಾನೆ ಅನ್ ಅನ್ನೋ ಕಾರಣಕ್ಕೆ ಮಾತಿಲ್ದೇ ವೀಡಿಯೋ ಮಾಡ್ತಾ ಇದ್ದೆ. ಅದನ್ನು ನಿಮಗೆ ಈ ರೀತಿ ಹೇಳ್ತಾ ಇದ್ದೀನಿ. ಈಗ ವಾಯ್ಸ್ ಓವರಲ್ಲಿ ಕೊಡ್ತಾಯಿದ್ದೀನಿ. ನೋಡಿ, ಚೂರು ಏನಾದ್ರು ಚೆನ್ನಾಗಿ ಕಾಣುತ್ತಾ? ನಾನೇನು ಕಿವಿಗೆ ವಾಲೆನೇ ಹಾಕ್ಕೊಂಡಿಲ್ವೇನೋ ಅನ್ನೋ ಫೀಲ್ ಕೊಡುತ್ತೆ ಆ ರೀತಿ. ಅದಕ್ಕೆ ಈ ವಾಲೆ ಕಂಡ್ರೆ ನನಗೆ ಅಷ್ಟಕ್ಕಷ್ಟೆ. ನೋಡಿ, ಈ ವಾಲೆ ಹಾಕ್ಕೊಂಡ್ರೆ ಕಾಣಿಸುತ್ತೆ ನೋಡಿ. ಅದೇ ಈ ಮದುವೆ ವಾಲೆ ಹಾಕ್ಕೊಂಡ್ರೆ ನೋಡಿ ಹಂಗೆ ಕೆನ್ನೆಗೆ ಅಂಟ್ಕೊಂಡಂಗಿರುತ್ತೆ ನೋಡಿ. ಅದೇ ಈ ಜುಮ್ಕಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇಷ್ಟೇ ವ್ಯತ್ಯಾಸ. ಇದರಿಂದಾಗಿ ನಾನು ಜುಮ್ಕಿನ ತುಂಬ ಇಷ್ಟಪಡ್ತೀನಿ, ಆ ವಾಲೆನ ಅಷ್ಟಕ್ಕಷ್ಟೆ ಈಗ ಬಿಚ್ಚಾಕ್ಬಿಡ್ತೀನಿ.
ವಾಲೆನ ಈ ಥರ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಒಂದು ಸೈಡು ದೊಡ್ಡದಿದೆ, ಒಂದು ಸೈಡು ಚಿಕ್ಕದಿದೆ. ಯಾಕೆ ಅಂದರೆ ಈ ಥರ ವಾಲೆ ನಂಗೆ ತುಂಬ ಇಷ್ಟ ಇತ್ತು. ಫಸ್ಟು ಟೈಮು ನನಗೆ ಆ ವಾಲೆ ಸಿಕ್ಕಿದಾಗ ಅದು ತುಂಬ ಕಿವಿದು ಸ್ವಲ್ಪ ಸ್ವಲ್ಪ ಕಮ್ಮಿ ಇತ್ತು. ಇನ್ನು ನೆಕ್ಸ್ಟ್ ಟೈಮೆಲ್ಲ ಸಿಕ್ಕಿದೆಲ್ಲ ದೊಡ್ಡದೇ ಇತ್ತು. ಆ ಥರ ಚಿಕ್ಕ ಚಿಕ್ಕದು ನನಗೆ ಸಿಗ್ತಾನೆ ಇರಲಿಲ್ಲ. ವಿಧಿ ಇಲ್ಲ, ಆದರೆ ತೊಗೊಂಡೆ. ಅದರ ಸೆಟ್ಟಿಂದು ಮುರಿದೋಯ್ತು. ಆದ್ದರಿಂದಾಗಿ ಈ ರೀತಿ ಆಯಿತು. ಹಂಗೆ ಕೊನೆಗೆ ಏನೇನು ಹೇಳಬೇಕು ಅಂತ ಇದ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಂಗೆಲ್ಲ ರೆಡಿಯಾಗಿ ಮಾಡಿದೆ ನೋಡಿ. ನಿಮ್ಗೆ ಅವಾಗ ಯಾವಾಗಲೋ ಒಂದು ಸಲ ತೋರಿಸಿದ್ನಲ್ಲ ವಾಲೆಗೆ ಎಷ್ಟೊಂದು ಸೆಟ್ಟಿದೆ ಅಂತ. ಹಂಗೆ ನೋಡಿ ಈ ರೀತಿ ರೆಡಿಯಾಗಿದ್ದೀನಿ. ಉಂಗುರ ಮಾತ್ರ ನೋಡಿ ಅಷ್ಟೇ ಹೋಗಿದ್ದು. ಉಂಗುರ ಅಂತೂ ಕೈ ಇದಾಗ್ಬಿಟ್ಟಿದೆ, ದಪ್ಪ ಆಗಿದೆಯಲ್ಲ, ಅದರಿಂದಾಗಿ ಉಂಗುರ ಆಗಲ್ಲ ಈಗ. ಅಂತೂ ಇಂತೂ ಈ ರೀತಿ ರೆಡಿ ಆದೆ ನಾನು. ನೋಡಿ ಉಂಗುರ ಇಷ್ಟೇ ಹೋಗಿದ್ದು. ಇನ್ನೇನು ಹೇಳೋದು ನೋಡಿ, ಇದು ನಂಗೆ ತುಂಬ ಇಷ್ಟ ಆಗಿತ್ತು ಆವಾಗ. ಇವಾಗ ಆಗಿದ್ದರೆ ನಾನು ಈ ಥರ ವಾಲೆ ತೊಗೊತಾ ಇರಲಿಲ್ಲ, ಜುಮ್ಕಿಗಳು ತೊಗೊತಾ ಇದ್ದೆ. ಆವಾಗ ಏನೋ ಗೊತ್ತಾಗಲಿಲ್ಲ, ಈ ರೀತಿ ತೊಗೊಂಡಿದ್ದೆ. ನೆಕ್ಲೆಸ್ ಜೊತೆ ಈ ರೀತಿ ತೊಗೊಂಡಿದ್ದೆ. ಈಗಾಗಿದ್ದರೆ ಅದು ಥರನೇ ಬೇರೆ ಇತ್ತು ಬಿಡಿ. ಈಗ ಒಡವೆ ತೊಗೊಳಕ್ಕೆ ಸ್ವಲ್ಪ ಕಷ್ಟ. ಹ್ಞೂ ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗಿದೆ, ಗ್ರಾಮ್ಗೆ ಹತ್ತು ಸಾವಿರ ಅಂತೆ ನೋಡಿ. ಯಪ್ಪ ಶಿವನೇ ಶಿವ ಶಿವನೇ. ಆ ಟೈಮಲ್ಲಿ ಆಗಿದ್ದರೆ ಚೆನ್ನಾಗಿ ಮಾಡಿಸ್ಕೊಬೋದಾಗಿತ್ತು. Thank you so much ಇಲ್ಲಿವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ.